Hello, welcome back my YouTube channel. ಇದು ಬಂದು ಫ್ರೈಡೇ. ಸೊ ಈಗ ಬಂದು ಟೈಮ್ ಫೋರ್ ಫಾರ್ಟಿ ಆಗಿದೆ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಅರ್ಲಿ ಮಾರ್ನಿಂಗ್ಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಪೂಜೆ ಮಾಡ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸಿ ಈಗ ಕಿಚನ್ಗೆ ಬಂದು ಕಿಚನ್ಗೆ ಬರೋ ಅಷ್ಟರಲ್ಲೇ ಆಯಿತು, ಫೈವ್ ತರ್ಟಿ ಆಗೇ ಹೋಯ್ತು. ನಾನು ಎಷ್ಟೇ ಬೇಗ ಪೂಜೆ ಮಾಡಬೇಕು ಅಂದರೂ ಒಂದು ತರ್ಟಿ ಮಿನಿಟ್ಸ್ ನಾನು ದೇವ್ರ ಮನೇಲೆ ಕುತ್ಕೊಂಡ್ಬಿಟ್ಟಿರ್ತೀನಿ. ರಾಗಿ ಗಂಜಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಮಕ್ಳಿಬ್ರು ಆಗಲೇ ಆಲ್ರೆಡಿ ಎದ್ದೇ ಬಿಟ್ಟಿದ್ದಾರೆ. ಫೈವ್ ಫಾರ್ಟಿ ಏನೋ ಆಗಿದೆ, ಅವ್ರು ಎದ್ದೇಳೋಷ್ಟ್ರಲ್ಲಿ ಆಗಲೇ ಎದ್ಬಿಟ್ಟಿದ್ದಾರೆ. ಸಂಡೇ ಅಲ್ವಾ, ಮಲ್ಕೊಳ್ಳೋಣ, ಯಾವಾಗಲೂ ಬೇಗನೆ ಎದ್ದೇಳ್ತಿರ್ತೀವಿ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೋಣ ಅನ್ಕೊಂತೀವಿ. ನನ್ನ ಮಕ್ಳಿಬ್ರು ಎದ್ಬಿಡ್ತಾರೆ. ನನ್ನ ಮಗಳು ಅಪರೂಪಕ್ಕೆ ಯಾವಾಗಲಾದ್ರೂ ಒಂದೊಂದ್ಸರಿ ಎದ್ದೇಳ್ತಾಳೆ ಅಷ್ಟೇ, ಇಲ್ಲಾಂದ್ರೆ ಅವಳು ಲೇಟಾಗಿ ಎದ್ದೇಳ್ತಾಳೆ. ನನ್ನ ಮಗ ಅಂತೂ ಎಲ್ಲೋದ್ರು ಇಲ್ಲೇ ಅಂತ ನಮ್ಮನೇಲಿ ಅಂತಲ್ಲ, ನಾವು ಅಮ್ಮವ್ರ ಮನೆಗೆ ಹೋದ್ರು ಆರು ಗಂಟೆಗಾಗಲೇ ಎದ್ದು ಕುತ್ಕೊಂಡ್ಬಿಟ್ಟಿರ್ತಾನೆ. ಅವನೇ ಫೋನ್ ಮಾಡ್ತಾನೆ, ಆಗಲೇ ನಾನು ಎದ್ದೆ ಅಮ್ಮ ಅಂತ. ಸೊ ಅವರಿಬ್ರು ಹಂಗೆ ಮಾಡ್ತಾರೆ. ಸೊ ಇವತ್ತು ಇನ್ನೂ ಬೇಗ ಎದ್ಬಿಟ್ಟಿದ್ದಾರೆ. ಅದೇ ಸ್ಕೂಲ್ ಡೇಸ್ಗಳಲ್ಲಿ ನಾವು ಎಬ್ರಿಸ್ಬೇಕು, ಟೈಮ್ ಆಯ್ತು ಎದ್ದೇಳ್ರಿ, ಟೈಮ್ ಆಯ್ತು ಎದ್ದೇಳ್ರಿ ಅಂತ. ಬಟ್ ಆಗ ಮಾತ್ರ ಚೆನ್ನಾಗಿ ನಿದ್ದೆ ಮಾಡೋ ನಾಟಕ ಮಾಡ್ತಾ ಇರ್ತಾರೆ. ಸೊ ಈಗ ಎದ್ದು ಓಡಾಡ್ತಿದ್ರು. ಅವ್ರು ಫ್ರೆಶ್ ಅಪ್ ಆಗಿ ಬರ್ತಿದಂಗೆ ಫಸ್ಟ್ ಅವ್ರಿಗೆ ಹಾಲು ಕೊಟ್ಬಿಡ್ಬೇಕು. ಒಂದು ಗ್ಲಾಸ್ ನೀರು ಕೊಟ್ಬಿಟ್ಟು ಒಂದು ಹಾಲು ಕೊಟ್ಬಿಡ್ಬೇಕು. ಅವ್ರು ಕುಡಿದ್ಮೇಲೆ ನೆಕ್ಸ್ಟ್ ಅವ್ರ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಸೊ ಅವ್ರಿಗೆ ಹಾಲು ಕಾಯ್ಸೋಕೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾರದು ಲೇಟ್ ಆಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಲು ಕಾಯ್ದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಅವಲಕ್ಕಿ ಮಾಡೋಣ ಮತ್ತು ಅನ್ನ ರಸಂ ಮಾಡಿಬಿಟ್ಟು ಮತ್ತೆ ಅವರ ಸ್ನ್ಯಾಕ್ಸ್ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ಲೈಟಾಗಿ ಸ್ವೀಟ್ ಅವಲಕ್ಕಿ ಮಾಡೋಣ. ಸ್ವಲ್ಪ ಬನಾನ ಬಾಳೆಹಣ್ಣೆಲ್ಲ ಜಾಸ್ತಿನೇ ಇತ್ತು, ಆ ತೋಟದಿಂದ ಬೇರೆ ಕಿತ್ಕೊಂಡ್ಬಂದಿದ್ರು. ಸೊ ಒಂದು ನಾಲ್ಕು ಚಿಪ್ಪಿತ್ತು, ಮತ್ತು ಅಲ್ಲದೆ ಪಚ್ಚ ಬಾಳೆಹಣ್ಣು ಬೇರೆ ಇದೆ. ಸೊ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವೀಟ್ ಅವಲಕ್ಕಿ ಮಾಡಿದ್ರೆ ಒಂದು ಲೈಟ್ ಸ್ನ್ಯಾಕ್ಸ್ ಬಾಕ್ಸ್ಗೆ ಅವ್ರಿಗಾಗುತ್ತೆ ಅಂತ ಹೇಳ್ಬಿಟ್ಟು ಅದು ರೆಡಿ ಮಾಡ್ಕೋತಾ ಇದ್ದೀನಿ. ಮಗಳು ಕೇಳಿದ್ದಾಳೆ ಅನ್ಸುತ್ತೆ, ಮುದ್ದೆ ತಿಂದರೆ ಏನು ಬೆನಿಫಿಟ್ ಅಂದರೆ ಏನೇನು ಪ್ರಯೋಜನ ಮುದ್ದೆಯಿಂದ ಅಂತ ಹೇಳ್ಬಿಟ್ಟು. ನನ್ನ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಅದಕ್ಕೆ ಮುದ್ದೆನ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ. ನಂಗೆ ಅವರು ಅವದಷ್ಟು ಸರಿ ಹೇಳ್ತಾನೆ ಇದ್ದಾರೆ. ನನ್ನ ಮಗಳಿಗೆ ಅದನ್ನ ರಿಪೀಟ್ ಮಾಡೋಕ್ ಬರ್ತಾ ಇಲ್ಲ ಅವಳಿಗೆ, ಅದನ್ನ ಹೆಂಗ್ ಹೆಂಗ್ ಬೇಕೋ ಹಾಗಾಗಿ ಹೇಳ್ತಾ ಇದ್ಲು. ಸೊ ನಂಗಂತೂ ನಗು ತಡ್ಕೊಳಕ್ ಆಗ್ತಾ ಇಲ್ಲ. ನಮ್ಮ ಮನೆಯವ್ರು ಅದಕ್ಕೆ ಹೇಳ್ತಾ ಇದ್ದಾರೆ, ಅವಳೇನ್ ನಗ್ತಾ ಇದ್ದಾಳು, ನಿಮ್ಮಮ್ಮ ಕೆಮ್ತಾ ಇದ್ದಾಳು ಅಂತ.
ಮತ್ತೆ ಈಗ ಮಕ್ಳಿಗೆ ತಿನ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ಸಾಂಬಾರ್ ಮಾಡ್ಕೊಂಡಿದ್ದೆ. ಸೊ ಅದನ್ನ ತಿನ್ಸ್ಬಿಟ್ಟು ಹಾಗೆ ಮಕ್ಳು ಹೊರಟ್ರು. ಮಕ್ಳು ಹೊರಡ್ತಿದ್ದಂಗೆ ನನ್ಗೆ ಅಪ್ಪ ಅನ್ಸ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಗಡಿ ಬಿಡಿಲಿ ಎಲ್ಲ ಬೆಳಗ್ಗೆ ಹೊತ್ತು ಪೇರೆಂಟ್ಸ್ ಕಳ್ಸೋದು ಮಕ್ಳನ್ನ. ಆ ಈಗಂತೂ ಸ್ಕೂಲ್ ಸ್ವಲ್ಪ ಬೇಗ ಬೇಗ ಅಂದ್ರೆ ಏಯ್ಟ್ ಅಷ್ಟರಲ್ಲೆಲ್ಲ ಎಲ್ಲ ಸ್ಕೂಲ್ಗಳು ಓಪನ್ ಆಗ್ತಾ ಇರತ್ತೆ. ನನ್ ನನ್ ಅಂದ್ರೆ ನನ್ನ ಮಕ್ಳು ಹೋಗೋ ಸ್ಕೂಲು ಸೆವೆನ್ ಫಾರ್ಟಿ ಫೈವ್ ಎಲ್ಲ ಪ್ರೇಯರ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಅವ್ರು ಸ್ವಲ್ಪ ಬೇಗನೆ ಬಿಡ್ತಾರೆ ಇಲ್ಲಿಂದ. ನನ್ಗೇನಾದ್ರು ಟೈಮ್ ಸ್ವಲ್ಪ ಫಾಸ್ಟ್ ಹೋಗ್ತಾ ಇದೆ ಅಂತ ಅನ್ಸಿದ ತಕ್ಷಣ ಆ ಸ್ವಲ್ಪ ಟೆನ್ಷನ್ ಆಗಿ ಹೋಗ್ಬಿಡ್ತೀನಿ. ಮತ್ತೆ ಪ್ರೇಯರ್ ಸ್ಟಾರ್ಟ್ ಆಗ್ಬಿಟ್ರೆ ಮಕ್ಳನ್ನ ಒಳಗಡೆ ಸೇರ್ಸ್ಕೊಳಲ್ಲ, ಮತ್ತೆ ಅಲ್ಲೇ ನಿಲ್ಸ್ಕೊಂತಾರೆ. ಸೊ ಹಾ ಹಾ ನನ್ಗೆ ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ರೆಡಿ ಮಾಡ್ತೀನಿ. ನನಗೆ ಕರೆಕ್ಟ್ ಟೈಮಿಗೆ ಬಿಟ್ಬಿಟ್ರೆ ಒಂಥರ ಸಮಾಧಾನ. ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಒಂದು ಟೂ ಮಿನಿಟ್ಸ್ ಲೇಟಾಗಿ ಹೋಗ್ತಾ ಇದ್ದಾರೆ ಅಂದ್ರೂ ಏನು ಪ್ರೇಯರ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ ಅನ್ನೋ ಟೆನ್ಷನ್. ನನ್ನ ಹಸ್ಬೆಂಡ್ಗೆ ಅವ್ರನ್ನ ಬಿಟ್ಟಿದ ತಕ್ಷಣ ಫೋನ್ ಮಾಡಿ ಕೇಳ್ತೀನಿ, ಮತ್ತೆ ಕರೆಕ್ಟ್ ಟೈಮಿಗೆ ಹೋಗಿದ್ದಾರಾ, ಪ್ರೇಯರ್ ಸ್ಟಾರ್ಟ್ ಆಗಿತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನ ಹಂಗೆ ಕಳ್ಸಿದ್ರೆ ಒಂಥರ ನಮಗೂ ಖುಷಿನೇ, ಇಲ್ಲಾಂದ್ರೆ ಅವ್ರು ಬರೋವರೆಗೂ ಇಲ್ಲ ಆಚೆ ನಿಂತ್ಕೊಂಡ್ಬಿಟ್ಟಿರ್ತಾರೇನೋ ಆಗ್ಬಿಡತ್ತೆ. ಸೊ ಹಂಗಾಗಿ ಇಷ್ಟನೇ. ಮತ್ತೆ ಮಕ್ಳನ್ನ ಕರ್ಕೊಂಬರೋವರೆಗೂ ನಮ್ಗೆ ಆ ಟೆನ್ಷನ್ ಅಲ್ಲೇ ಇರ್ತೀವಿ. ಈಗ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಅನ್ನ ರಸಂ ಮಾಡ್ಕೊಳ್ಳೋಣ, ಅನ್ನ ಮಾಡಿದೀನಿ, ರಸಂ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದೀನಿ, ಮಾಡ್ಕೋತಾ ಇದೀನಿ. ಟೀ ರೆಡಿ ಆಗುವಷ್ಟರಲ್ಲಿ ಮಿಕ್ಕಿರೋ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಡೋಣ ಅಂದ್ರೆ ಇವಾಗ ಅಡುಗೆ ಮಾಡಿರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಹಾಗೆ ಪಾತ್ರೆ ಎಲ್ಲ ತೊಳೆದು ಮುಗಿಸಿದ್ಮೇಲೆ ಸ್ಲ್ಯಾಬ್ ಎಲ್ಲ ಮತ್ತೆ ಒಂದ್ ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತೆ ನಾವ್ ಎಷ್ಟೇ ಕ್ಲೀನ್ ಮಾಡಿರಿ ನೀವು ಅಡುಗೆ ಮಾಡ್ತಾ ಇದೀವಿ ಅಂದ್ರೆ ಮತ್ತೆ ಮತ್ತೆ ಗಲೀಜಾಗ್ತಾನೆ ಇರುತ್ತೆ. ಸೊ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಆಕ್ಚುಲಿ ಹಸ್ಬೆಂಡ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ, ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರ ಮಕ್ಳನ್ನ ಡ್ರಾಪ್ ಮಾಡ್ಬಿಟ್ಟು ಸ್ಕೂಲಿಗೆ ಮತ್ತೆ ವಾಕ್ ಹೋಗ್ತಾರೆ. ಸೊ ಅವ್ರು ವಾಕ್ ಮುಗಿಸ್ಕೊಂಡು ಬರೋವರೆಗೂ ಆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಬಿಟ್ಟು ಅವ್ರ ಅವ್ರನ್ನ ಕಳಿಸ್ಬಿಟ್ಟು ನಾನು ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಸೊ ಅಷ್ಟರಲ್ಲಿ ಟೀ ಕೂಡ ಇಷ್ಟೆಲ್ಲ ಕೆಲಸ ಮುಗಿಸೋ ಕಿಚನ್ ಒಂದ್ ಕಡೆಯಿಂದ ಮತ್ತೆ ಕ್ಲೀನ್ ಮಾಡ್ಕೊಂಡೆ. ನನಗೆ ಕಿಚನ್ ನೀಟಾಗಿರ್ಬೇಕು. ಯಾವ ನಾನು ಏನೇ ಅಡುಗೆ ಮಾಡ್ತಾ ಇದ್ದೀನಿ ಅಂದ್ರೂ ಮತ್ತೆ ಒಂದ್ ಕಡೆಯಿಂದ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕಿಚನ್ ಬಂದಿದ ತಕ್ಷಣ ಒಂದು ಫ್ರೆಶ್ ಫೀಲ್ ಸಿಗ್ಬೇಕು ನನಗೆ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಟೀ ನನಗೆ ಟೀ ಎರಡು ಸಾರಿ ನಾನು ಹಾರಿಸಿ ಬಿಸಿ ಮಾಡ್ಕೊಂಡೆ ನಾನು ಅಷ್ಟರಲ್ಲಿ. ಸೊ ಈಗ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ಸೊ ಹಾಗೆ ಹಸ್ಬೆಂಡ್ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಆಫೀಸ್ಗೆ ಹೊರಟರು. ನಾನು ಅವ್ರು ಹೊರಟಿದಂಗೆ ಹೊರಟೆ ದೇವಸ್ಥಾನಕ್ಕೆ. ಸೊ ನಾನು ಹೊರಟಾಗ ನೈನ್ ಫಿಫ್ಟೀನೋ ಏನೋ. ಸೊ ನಾನು ಫಸ್ಟ್ ಹೋಗಿದ್ದು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ, ಅಲ್ಲಿಂದ ಮತ್ತೆ ಮಲ್ಲೇಶ್ವರಂಗೆ ಹೋದೆ ಗಂಗಮ್ಮ ಟೆಂಪಲ್ಗೆ. ಈಗ ಟೈಮ್ ಆಗಿದೆ ಮಕ್ಳನ್ನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ. ಸೊ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರು ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಗೋದಿಲ್ಲ. ಆಲ್ರೆಡಿ ಟೈಮ್ ನಾನು ಬಂದು ಟ್ವೆಲ್ ತರ್ಟಿ ತ್ರೀಗೆ ಹಾಗೆ ಹೀಗೆ ಕೆಲಸ ಮಾಡ್ಕೊಂಡು ಅದು ಇದು ಅಂತ ಅಂದ್ಕೊಂಡು ನೋಡಿದ್ರೆ ಟೈಮೇ ಆಗೋಯ್ತು. ನಾನಂತೂ ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡಿದ್ದು ಮಾಡೇ ಇಲ್ಲ ಅನ್ಕೊಳ್ಳಿ. ಅಕಸ್ಮಾತ್ ಯಾವಾಗ ಅಪರೂಪ ಹಸ್ಬೆಂಡ್ ಏನಾದರೂ ಮನೇಲಿ ಇದ್ರೆ ಅವ್ರು ಇದಾರಲ್ಲ ಅನ್ನೋ ಧೈರ್ಯದ ಮೇಲೆ ಮಲ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಮಲ್ಕೊಳ್ಳೋಕ್ಕೂ ಹೋಗಲ್ಲ. ಎಷ್ಟೇ ಬೇಗ ಎದ್ರು ನಿದ್ದೆನೂ ಮಾಡಲ್ಲ ನಾನು, ಹಂಗಾಗ್ಬಿಡುತ್ತೆ. ಅವ್ರೇನಾದ್ರೂ ಈ second Saturday, fourth Saturday, Sunday ಇಂಥ ಟೈಮ್ಗಳಲ್ಲಿ ಹೊಲ್ದ ಹತ್ರ ಹೋಗಿಲ್ಲ, ಮನೇಲೇ ಇದ್ದಾರೆ ಅನ್ನೋ ಟೈಮ್ಗಳಲ್ಲಿ ಮಧ್ಯಾಹ್ನ ಹೊತ್ತು ಸೊ ಮಲ್ಕೋತೀನಿ, ಮಕ್ಳನ್ನೆಲ್ಲ ನೋಡ್ಕೋತಾರಲ್ಲ ಅನ್ನೋ ಧೈರ್ಯದ ಮೇಲೆ. ಅವ್ರಿಲ್ಲ ಅಂದ್ರೆ ಈ ರೀತಿ ಮಲ್ಕೊಳ್ಳೋಕ್ಕೂ ಆಗಲ್ಲ ನನಗೆ. ಹಾಗೆ ಈಗ ಮಕ್ಳು ಕರಾಟೆ ಕ್ಲಾಸ್ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಹಾಗೆ ಇವತ್ತಿನ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಿಕ್ಸ್ ತರಕಾರಿ ಹಾಕ್ಬಿಟ್ಟು ಬೇಳೆ ಸಾಂಬಾರ್ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ.
ಮಳೆನೂ ಬರ್ತಾ ಇದೆ. ಸಿಕ್ಸ್ಗೆಲ್ಲ ಮೋಡ ಆಗ್ಬಿಟ್ಟಿತ್ತು, ಈಗ ಸೆವೆನ್ ಆಗಿದೆ, ಮಳೆ ಸ್ಟಾರ್ಟ್ ಆಗಿ ಬಿಡ್ತು. ಸೊ ನಾನು ಸಾಂಬಾರು ಮಾಡ್ತಾನೆ, ಹಾಗೆ ಮುದ್ದೆಗೂ ಇಟ್ಕೊಬಿಡ್ತೀನಿ, ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದ್ ಕಡೆ ಮುದ್ದೆ ಕೂಡ ರೆಡಿ ಆಗ್ತಿತ್ತು. ಮಳೆ ಬರ್ತಿದಂಗೆ ನನ್ನ ಮಕ್ಳು ಅಮ್ಮ ಪಟೋಟ ಬಜ್ಜಿ ಮಾಡು, ಪಟೋಟ ಬಜ್ಜಿ ಮಾಡು ಅಂತಿದ್ರು. ಬಟ್ ಆಲೂಗೆಡ್ಡೆಗಿನ್ನ ಹೀರೆಕಾಯಿ ಬೆಟರ್ ಅಂತ ಹೇಳ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಹೋಗ್ತೀನಿ. ನನ್ನ ಮಕ್ಳು ಏನು ಮಾಡ್ತಾರೆ, ಹೀರೆಕಾಯಿ ಎಲ್ಲ ತೆಗ್ದಿಟ್ಬಿಟ್ಟು ಬರೀ ಮೇಲ್ಗಡೆ ತಿಂತಾರೆ. ಸೊ ಪರವಾಗಿಲ್ಲ ಆದ್ರೂ ಅಂತ ಹೇಳ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದ್ ಕಡೆ ಮುದ್ದೆ ಕೂಡ ರೆಡಿ ಆಯಿತು. ಸೊ ಬಜ್ಜಿ ಒಂದು ಮಾಡ್ಕೊಂಡ್ಬಿಟ್ರೆ ಅದು ಕೂಡ ರೆಡಿ ಆಗುತ್ತೆ. ಮುಗ್ಸಾದ್ಮೇಲೆ ಹಸ್ಬೆಂಡ್ ಕೂಡ ಆಫೀಸ್ ವರ್ಕ್ ಇದೆ ಇನ್ನು ಅಂತ ಹೇಳ್ಬಿಟ್ಟು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಕೂತಿದ್ರು. ನನ್ನ ಮಕ್ಕಳು ಅಪ್ಪ ಮ್ಯೂಸಿಕ್ ಹಾಕೊಡು, ನಾವು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರದ್ದೇ ಆಟ ಅವ್ರಿಗೆ. ನನ್ನ ಡೇ ಹೀಗಿತ್ತು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.